ನೋಡಿ, ಇದು ಒಂದು ಕಡೆ ಬದಿಗೆ ಒತ್ತಿದ್ರೆ ನಮ್ಮ ಉಪಮುಖ್ಯಮಂತ್ರಿಗಳು ಕೂಡ ಜಾತಿ ಗಣತಿಯನ್ನ ಹಾಗೆ ಸಮೀಕ್ಷೆ ನಡೆಸೋರ ಪ್ರಶ್ನೆಗಳಿಗೆ ಉತ್ತರಿಸಿ ಸುಸ್ತಾಗ್ಬಿಟ್ಟಿದ್ದಾರೆ. ಇದೆಲ್ಲ ಬೇಕಿತ್ತ ಅಂತ DCM DK Shivakumar ಅವರೇ ಗರಂ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಯಾಕಂತ ನೋಡಿ, 1 ಗಂಟೆಗಳ ಕಾಲ ಪ್ರಶ್ನೆಗೆ ಉತ್ತರಿಸಿದ್ದಾರೆ DK Shivakumar ಅವರು. ಸರ್ಕಾರದಿಂದ ನನಗೆ ಯಾವುದೇ ರೀತಿಯಾದಂತಹ ಸೌಲಭ್ಯಗಳು ಸಿಕ್ಕಿಲ್ಲಪ್ಪ, ನಮ್ಮ ಮನೆಯಲ್ಲೇ 1 ಗಂಟೆ ಆಗೋಯ್ತು ನೀವು ಹಿಂಗ್ ಕುತ್ಕೊಂಡು, ದಿನಕ್ಕೆ ಎಷ್ಟು ಸಮೀಕ್ಷೆ ಮಾಡ್ತೀರಾ ನೀವು ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಸಾಲದ ಬಗ್ಗೆಯೂ ಕೂಡ ವಿವರಿಸಿದ್ದಾರಂತೆ ಉಪಮುಖ್ಯಮಂತ್ರಿಗಳು. ಸಿಂಪಲ್ ಆಗಿ ಸಮೀಕ್ಷೆ ಮಾಡ್ರಿ ಸಾಕು, ಯಾಕೆ ಇಷ್ಟೊಂದೆಲ್ಲ ಸಮೀಕ್ಷೆ ಮಾಡ್ತಾ ಇದ್ದೀರಾ? ಜಾತಿ ಗಣತಿ ಸಮೀಕ್ಷೆಯಲ್ಲಿ ಭಾಗಿಯಾದ DKಶಿ ನಿನ್ನೆನೆ ಒಂಥರ ಟಯರ್ಡ್ ಆಗೋಗ್ಬಿಟ್ಟಿದ್ದಾರೆ. ಒಂದೊಂದಾಗಿ ಉತ್ತರಿಸಿದ್ದಾರೆ. 1 ಗಂಟೆಗಳ ಕಾಲ ಪ್ರಶ್ನೆಗೆ ಉತ್ತರಿಸಿದ್ದಾರೆ. ಪೇಷನ್ಸ್ ಇಂದ ಉತ್ತರಿಸಿದ್ದಾರೆ. ಅಂದ್ರೆ ಸ್ಟಾರ್ಟಿಂಗ್ ಸ್ಟೇಜು ಒಂದು 2 ಕ್ವಶನ್ನು, 5 ಕ್ವಶನು, 10 ಕ್ವಶನ್ವರೆಗೂ ಪೇಷನ್ಸ್ ಇದೆ. ಆದ್ಮೇಲೆ ಮಿತಿ ಮೀರಿ ಹೋಗ್ಬಿಟ್ಟಿದೆ. 1 ಗಂಟೆಗಳ ಕಾಲ ಉಷಾ DK Shivakumar ಅವರು ಹಾಗೆ DK Shivakumar ಅವರು ಇಬ್ಬರು ಕೂತ್ಕೊಂಡು ಉತ್ತರವನ್ನ ಕೊಡಬೇಕಾಯ್ತು. ಸೊ ಆ ಸಂದರ್ಭದಲ್ಲಿ ಇದೆಲ್ಲ ಬೇಕಾ, ಯಾಕೆ ಸುಮ್ಮನೆ ಕೆಲ್ಸಕ್ಕೆ ಬಾರದೇ ಇರೋದೆಲ್ಲ ಕೇಳ್ತಾ ಇದ್ದೀರಾ? ಗಣತಿದಾರರಿಗೆ ಈಗಂತ ಪ್ರಶ್ನೆ ಮಾಡಿದ್ದಾರೆ. ಸಾಲು ಸಾಲು ಪ್ರಶ್ನೆಗಳು ಕೇಳ್ತಾ ಇದ್ದಂತೆ DKಗೆ ಒಂಥರ ಸುಸ್ತಾಗೋಗ್ಬಿಟ್ಟಿದೆ. ಕಾಲಂನಲ್ಲಿ ಇವೆಲ್ಲ ಬೇಕಿತ್ತ ಅಂತ ಅವರೇ ಪ್ರಶ್ನೆ ಮಾಡೋದ್ರ ಮುಖಾಂತರ ತಮ್ಮದೇ ಸಮೀಕ್ಷೆ ಬಗ್ಗೆ ಅಪಸ್ವರವನ್ನು ಎತ್ತಿದ್ದಾರೆ. ನೋಡಿ, ಆ ಸಂದರ್ಭದಲ್ಲಿ ಅವರಿಗೆ ಏನೇನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ರು ಅಂತ. ಜನ್ಮ ಜಿಲ್ಲೆ ಬೆಂಗಳೂರು ದಕ್ಷಿಣ ಅಂತ ಹೇಳಿದ್ರು. ಉದ್ಯೋಗ ಕೃಷಿ ಅಂತ ಹಾಕಿ ಅಂದಿದ್ರು. ಧರ್ಮ ಹಿಂದೂ ಜಾತಿ ಅಂತ ಹಾಕಿದ್ರು. ಅಷ್ಟೇ ಅಲ್ಲದೆ ಒಕ್ಕಲಿಗ ಗೌಡ ಅಂತ ಹೇಳಿದ್ದಾರೆ. ಜಾತಿ ಪ್ರಮಾಣ ಪತ್ರ ಶಾಲೆಯಲ್ಲಿ ಪಡ್ಕೊಂಡಿದ್ದೀನಿ ಅಂತ ಹೇಳಿದ್ರು. 31ನೇ ವಯಸ್ಸಿನಲ್ಲಿ ಮದುವೆ ಆಗಿದ್ದೀನಿ ಅಂತಲೂ ಕೂಡ ಹೇಳಿದ್ರಂತೆ. ಸರ್ಕಾರದಿಂದ ಯಾವುದೇ ರೀತಿಯಾದಂಥ ನನಗೆ ಸೌಲಭ್ಯ ಸಿಕ್ಕಿಲ್ಲ, ಮೀಸಲಾತಿ ಸೌಲಭ್ಯವನ್ನು ಕೂಡ ನಾನು ಇದುವರೆಗೂ ಪಡ್ಕೊಂಡೇ ಇಲ್ಲ ಅಂತ ಹೇಳಿದ್ದಾರೆ. ಉದ್ಯೋಗ ಪಬ್ಲಿಕ್ ಸರ್ವೆಂಟ್ ಅಪ್ಪ ನಾನು, ಸೆಲ್ಫ್ ಎಂಪ್ಲಾಯ್ಮೆಂಟ್, ಕುಲಕಸಬು ಕೃಷಿ ಸಾಗುವಳಿ, ಆದಾಯ ಅನ್ನುವಂಥ ಪ್ರಶ್ನೆಗೆ ದೊಡ್ಡ ಸ್ಲಾಬ್ ಹಾಕು ಅಂತ DK Shivakumar ಅವರು ಹೇಳ್ಬಿಟ್ರಂತೆ. ಇನ್ನು ರಾಜಕೀಯ ಪ್ರಾತಿನಿಧ್ಯ ಮಂತ್ರಿ ಹಾಕು ಅಂತ ಹೇಳಿದ್ರಂತೆ. ಆ ಆಪ್ಷನ್ ಇಲ್ಲ ಸರ್ ಅಂತ ಸಮೀಕ್ಷೆದಾರರು ಹೇಳಿದ್ರು. ಮಾಜಿ ಜಿಲ್ಲಾ ಪಂಚಾಯತ್ ಮೆಂಬರ್ ಅಂತ ಹಾಕು, ಅದಿಲ್ಲ ಅಂದ್ರೆ ಇದನ್ನ ಹಾಕು, ಮಾರ್ಕೆಟಿಂಗ್ ಸೊಸೈಟಿ ಬೇಕಾದಷ್ಟು ನಿಗಮ ಮಂಡಳಿಗಳು ಇದೆಯಲ್ಲ ಅಂತ ಹಾಕು. ಈ ರೀತಿ DK Shivakumar ಅವರು ನಿನ್ನೆ ಉತ್ತರವನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಬಳಿಕ ಉಪಮುಖ್ಯಮಂತ್ರಿಗಳ ಪತಿ ಉಷಾ ಶಿವಕುಮಾರ್ಗೆ ಕೆಲ ಪ್ರಶ್ನೆಗಳನ್ನ ಕೇಳಲಾಯ್ತಂತೆ. ಮನೆ ಸಂಖ್ಯೆ ಎಷ್ಟು ಮೇಡಮ್ ಅಂತ ಕೇಳಿದ್ದಾರೆ. 128 ಅಂತ ಹೇಳಿದ್ದಾರೆ. ಅಂಚೆ ವಿಳಾಸ ದೊಡ್ಡ ಹಾಲಹಳ್ಳಿ ಅಂತ ಹೇಳಿದ್ರು. ಕುಟುಂಬ ಹೊಂದಿರುವಂತಹ ಆಸ್ತಿ ಬಗ್ಗೆ ಕೇಳ್ತಿದ್ದಂತೆ DKಶಿ 50-50 ಎಕರೆ ಅಂದ್ರೆ 50-50 ಎಕರೆ ಅಂತ ಹಾಕು ಅಂದಿದ್ದಾರೆ. ಸಾಲದ ಬಗ್ಗೆಯೂ ಕೂಡ ಮಾತಾಡಿದ್ರು. ಬಿಸ್ನೆಸ್ಗೋಸ್ಕರ ನಾನು ಭಾರಿ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀನಪ್ಪ, ಬ್ಯಾಂಕ್ನಲ್ಲಿ ಸಾಲ ಇದೆ, 25 ಹಸು ಇದೆ, ಎತ್ತಿದೆ, ಕುರಿ ಇದೆ, ಮೇಕೆ ಇದೆ, ಹತ್ತತ್ತು ಹಾಕ್ಬಿಡು ಅಂತ ಹೇಳಿದ್ರಂತೆ. ಹೈನುಗಾರಿಕೆ, ಕೋಳಿ ಸಾಗಾಣಿಕೆ, ರೇಷ್ಮೆ ಇದೆ, ವಾಣಿಜ್ಯ ಕಟ್ಟಡ 4 ಹಾಕಳಿ, ತೋಟದ ಮನೆ ಇದೆ, ಈ ಥರ ಕಟ್ಟಡ ಪಡ್ಕೋಬೇಕು ಅಷ್ಟೇ. ಫಾರ್ಮ್ ಹೌಸ್ ಎರಡಿದೆ, ಕಂಪ್ಯೂಟರ್, ಫ್ರಿಡ್ಜು ಒಂದೊಂದಿದೆ ನೋಡಿ, ನೀವೇ ಅವನು ಐದೈದು ಹಾಕ್ಕೊಳ್ತೀರನ್ನ ಹಾಕ್ಕೊಳ್ಳಿ ಅಂತ ಹೇಳಿದ್ರಂತೆ, AC ಎಲ್ಲ ಹಾಕ್ಕೊಳ್ಳಿ ಅಂತ ಹೇಳಿದ್ರಂತೆ. ಸೊ ಈ ಥರ ಎಲ್ಲ DCM DK Shivakumar ಅವರಿಗೆ ಕೇಳಿದ್ದಾರೆ. ಪ್ರತಿಯೊಂದು ಮನೇಲಿ ಫ್ರಿಡ್ಜ್ ಇದೆಯಾ, TV ಇದೆಯಾ, ವಾಷಿಂಗ್ ಮಿಷಿನ್ ಇದೆಯಾ, ಎಷ್ಟು ಲಕ್ಷದ್ದು ಸೋಫಾ, ಫರ್ನಿಚರ್ ಎಲ್ಲೆಲ್ಲಿಂದ ತರಿಸಿದ್ರಿ, ನಿಮ್ಮ ಮನೇಲಿ ಎಷ್ಟು ಚಿನ್ನ ಇದೆ, ನಿಮ್ಮ ಮನೇಲಿ ಎಷ್ಟು ಹಸು ದನ ಕರ ಮೇಯಿಸ್ತಾ ಇದ್ದೀರಾ, ಕೋಳಿ ಎಷ್ಟಿದೆ, ಇಂಥವೆಲ್ಲ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇದೆಲ್ಲ ಅಗತ್ಯತೆ ಇದೆಯಾ? ಜಾತಿ ಗಣತಿ ಮಾಡೋಕೆ ಬಂದವರು ಯಾಕೆ ಪ್ರಾಣಿಗಳ ಸಂಖ್ಯೆ ಕೂಡ ಕೇಳ್ತಾ ಇದ್ದಾರೆ, ಗೊತ್ತಾಗ್ತಾ ಇಲ್ಲ. ಇನ್ನು ನೋಡಿ, ಮುಂದುವರೆದು ಫ್ಯಾಕ್ಸ್ ಇದೆಯಾ ಅನ್ನುವಂತಹ ಪ್ರಶ್ನೆಗೆ DCMಗೆ ಇದನ್ನೆಲ್ಲ ಯಾಕ್ರಿ ಕೇಳ್ತೀರಾ? ಈಗ ಯಾರಿದ್ದಾರೆ ಫ್ಯಾಕ್ಸ್ ಕಟ್ಟೋರು? ಜೊತೆಗೆ ನಮ್ಮ ಮನೆಯಲ್ಲೇ ಒಂದು ಗಂಟೆ ಆಗೋಯ್ತಲ್ಲ, ಸುಮ್ಮನೆ ಕೇಳ್ತಾನೆ ಇದ್ದೀರಾ ಕೇಳ್ತಾನೆ ಇದ್ದೀರಾ, ಎಷ್ಟು ಸಮೀಕ್ಷೆ ಮಾಡ್ತೀರಾ ಹಾಗಾದ್ರೆ ನೀವು? ಒಂದು ಮನೆಯಲ್ಲಿ ಒಂದು ಗಂಟೆ 1.5 ಗಂಟೆ ಕುತ್ಕೊಂಡ್ರೆ ಎಷ್ಟು ಸಮೀಕ್ಷೆ ಮಾಡ್ತೀರಿ ನೀವು ಹಾಗಾದ್ರೆ? DK Shivakumar ಅವರು ಈ ಪ್ರಶ್ನೆ ಕೇಳ್ತಾ ಇದ್ದಂತೆ ಅಲ್ಲಿನ ರಾಜೇಂದ್ರ ಚೋಳನ್ ಅವರು ಉತ್ತರ ಕೊಡ್ತಾರೆ, ಸರ್ ನಮಗೆ ದಿನಕ್ಕೆ 20 ಮಾಡೋದಕ್ಕೆ ಹೇಳಿದ್ದಾರೆ ಸರ್, ಆದರೆ ಈ ಪ್ರಶ್ನಾವಳಿಯಲ್ಲಿ ಕಷ್ಟ ಆಗ್ತಾ ಇದೆ ನಮಗೂ ಕೂಡ, ಕುರಿ ಕೋಳಿ ಟ್ರ್ಯಾಕ್ಟರ್ ಕೇಸು ಕಾಯಿಲೆ ಬಗ್ಗೆ ಎಲ್ಲ ಬೇಕಾ, ನಮಗೂ ಕೂಡ ಅನ್ಸಿದೆ ಸರ್, ಬಟ್ ಏನು ಮಾಡೋದು, ಮೇಲಾದೇಶ ಇದೆ, ಇದು ನಿಮ್ಮ ಗಮನಕ್ಕೂ ಕೂಡ ಬಂದಿಲ್ಲ ಅಂತಂದ್ರೆ ನಾವೇನು ತಾನೇ ಮಾಡೋದಕ್ಕಾಗುತ್ತೆ ಸರ್, ಅಲ್ಲೇನಿದೆಯೋ ಅದನ್ನು ನಾವು ಕೇಳ್ತಾ ಇದ್ದೀವಿ, ನೀವು ಉತ್ತರವನ್ನು ಕೊಡಬೇಕಾಗುತ್ತೆ ಸರ್ ಅಂತ ಹೇಳಿದ್ರು. ಆಮೇಲೆ DK Shivakumar ಅವರು ಸಿಂಪಲ್ ಆಗಿ ಕೇಳ್ರಿ, ಇಷ್ಟೊಂದೆಲ್ಲ ತುಂಬಾ ಹಾರಿಬಲ್ ಆಗೋಯ್ತು, ನನಗೇನೆ ಇಷ್ಟು ಟ್ರಿಗರ್ ಆಗ್ತಾ ಇದೆ, ಜನರಿಗೆ ಎಷ್ಟು ಟ್ರಿಗರ್ ಆಗಬಾರ್ದು, ಟ್ರಬಲ್ ಶೂಟರ್ಗೆ ಟ್ರಬಲ್ ಕೊಡ್ತಾ ಇದ್ದೀರಲ್ಲ ನೀವು, ನಡೀರಿ ಬೇಗ ಜಾಗ ಖಾಲಿ ಮಾಡಿ ನೀವು, ಒಂದು ಗಂಟೆ ಆಯಿತು, ನನಗೆ ಎಷ್ಟು ಪೇಷನ್ಸ್ ಇದೆಯೋ ಅಷ್ಟು ಉತ್ತರವನ್ನು ಕೊಟ್ಬಿಟ್ಟಿದ್ದೀನಿ, ನಮಗೇನೆ ತಾಳ್ಮೆ ಇಲ್ಲ, ಇನ್ನು ಜನರಿಗೆ ಎಲ್ಲಿಂದ ತಾಳ್ಮೆ ಬರುತ್ತೆ, ನಿಧಾನವಾಗಿ ಮಾಹಿತಿಯನ್ನ ತಗೊಳ್ರಪ್ಪ, ನಡೀರಪ್ಪ ಇಲ್ಲಿಂದ ಅಂತ ನಿನ್ನೆ ಆರ್ಥಿಕ ಸಾಮಾಜಿಕ ಮಾಹಿತಿಯನ್ನ ಕೊಡುವಂತಹ ಸಂದರ್ಭದಲ್ಲಿ DK Shivakumar ಅವರು ಹೇಳಿರುವಂತದ್ದು. ಇದಾಗಿತ್ತು ಇವರಿಗಿನ ರೆಬಲ್ TV. ನೋಡ್ತಾ ಇರಿ, ಇದು ಸಾಮಾಜಿಕ ನ್ಯಾಯಕ್ಕಾಗಿ.